ಜೈ ಶ್ರೀರಾಮ್. ನಿಮ್ಮ ಪ್ರೀತಿಯ ವೈಡೂರ್ಯಶ್ರೀ ಮಾಡುವ ನಮಸ್ಕಾರಗಳು. ಎಲ್ಲರ ಬಾಳಲ್ಲೂ ಒಂದು ಜಾಗ ತಗೋಬೇಕು, ಮನೆ ಕಟ್ಟಬೇಕು ಅನ್ನುವಂತಹ ಕನಸು ಇದ್ದೇ ಇರುತ್ತೆ. ಆ ಕನಸನ್ನು ನನಸು ಮಾಡುವಂತಹ ವಿಶೇಷ ಮಾಹಿತಿ, ಪೂಜೆ ಮತ್ತು ಜಾಗದ ವಿಷಯವನ್ನು ತಿಳಿಸೋದಕ್ಕೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಹೊರಟಿರುವಂತಹ ಜಾಗ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಕಲ್ಲಹಳ್ಳಿ ತಾಲೂಕಿನಲ್ಲಿ ಭೂದೇವಿ ಸಮೇತ ಭೂವರಹಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಈ ಸನ್ನಿಧಾನಕ್ಕೆ ಸುಮಾರು 2,500 ವರ್ಷದ ಇತಿಹಾಸವಿದೆ. ಗೌತಮ ಮುನಿಗಳಿಂದ ಸ್ಥಾಪಿತವಾದ ಈ ಸನ್ನಿಧಾನ ಕಾಲಕ್ರಮೇಣ ಭೂಗರ್ಭದಲ್ಲಿ ಹುದುಗಿ ಹೋಗಿತ್ತು. ನಂತರ 13ನೇ ಶತಮಾನದಲ್ಲಿ ಹೊಯ್ಸಳ ರಾಜ ವೀರಬಳ್ಳಾಳನು ಮರುಸ್ಥಾಪನೆ ಮಾಡಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಸನ್ನಿಧಾನವು ಹೇಮಾವತಿ ನದಿ ದಡದಲ್ಲಿದೆ ಹಾಗೂ ವಿಷ್ಣುವಿನ ಮೂರನೇ ಅವತಾರವಾದ ವರಾಹಸ್ವಾಮಿಯು ಭೂದೇವಿ ಸಮೇತ ಇಲ್ಲಿ ನೆಲೆಸಿದ್ದಾರೆ. ಕಪ್ಪು ಸಾಲಿಗ್ರಾಮದ ಈ ವಿಗ್ರಹವು ಸುಮಾರು 18 ಅಡಿ ಎತ್ತರವಿದ್ದು, ಭೂದೇವಿ ಮಹಾಲಕ್ಷ್ಮಿಯು ಎಡತೊಡೆಯ ಮೇಲೆ ಆಸೀನರಾಗಿದ್ದಾರೆ. ಈ ಜಾಗದ ವಿಶೇಷತೆ ಏನಪ್ಪ ಅಂದರೆ, ಮನೆ ಕಟ್ಟುವಂಥವ್ರು, ಸೈಟ್ ತೆಗೆದುಕೊಳ್ಳುವಂಥವ್ರು ಮತ್ತು ಭೂಮಿ ವಿವಾದ ಮತ್ತು ವ್ಯಾಜ್ಯ ಇರುವಂಥವ್ರು ಇಲ್ಲಿ ಬಂದು ಹರಕೆ ಕಟ್ಟೋದ್ರ ಮುಖಾಂತರ ಅವರ ಒಂದು ಸಂಕಲ್ಪವನ್ನು ಪೂರ್ತಿ ಮಾಡ್ಕೋಬೋದು. ಜಾಗ ತೆಗೆದುಕೊಳ್ಳುವಂಥವ್ರು 5 ಇಡಿ ಮಣ್ಣನ್ನು, ಮನೆ ಕಟ್ಟುವಂಥವರು ಇಟ್ಟಿಗೆಯನ್ನು ತೆಗೆದುಕೊಂಡು 11 ಪ್ರದಕ್ಷಿಣೆಯನ್ನು ಮಾಡಿ ಸ್ವಾಮಿ ಸನ್ನಿಧಿಯಲ್ಲಿ ಸಂಕಲ್ಪ ಪೂಜೆಯನ್ನು ಮಾಡಿಸಿ ಇಲ್ಲಿಗೆ ಬಂದು ನಾವು ಮತ್ತೆ ಹರಕೆ ತೀರಿಸೋದ್ರ ಮುಖಾಂತರ ನಾವು ನಮ್ಮ ಕನಸನ್ನು ನನಸು ಮಾಡ್ಕೋಬಹುದು. ಈ ಸನ್ನಿಧಾನ ಬೆಳಗ್ಗೆ 9:30ರಿಂದ 1:30ವರೆಗೂ ಹಾಗೂ ಸಂಜೆ 3:30ರಿಂದ 7:30ವರೆಗೂ ತೆರೆದಿರುತ್ತೆ. ಸೊ ಇಲ್ಲಿನ ಸ್ಥಳೀಯರು ಸಹ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ.
ಅಕ್ಕ ನಮಸ್ಕಾರ. ಭೂವರಾಹಸ್ವಾಮಿ ದೇವಸ್ಥಾನದ್ದು ವಿಶೇಷತೆ ಹೇಳ್ತೀರಾ ಅಕ್ಕ? ಇವತ್ತು ನಾನು ದರ್ಶನಕ್ಕೆ ಬಂದಿದ್ದೀನಿ.
ಒಳ್ಳೇದಾಯ್ತು.
ಹಂಗೆ ಇಲ್ಲಿಯವರೇ ಅಲ್ವಾ ನೀವು? ಸೊ ಹಾಗಾಗಿ ಹೇಳಿ, ಇಲ್ಲಿ ದೇವಸ್ಥಾನದ ವಿಶೇಷತೆ ಹೇಳಿ.
ಹಾಂ, ಇಲ್ಲೇ ಹೇಳ್ತೀನಿ ಹೇಳ್ತೀನಿ. ಅವ್ವ, ಮನೆ ಕಟ್ಟಿ ಬೇಸ್ಮೆಂಟ್ ಆಗಿ ಇಟ್ಕೆ ಪೂಜೆ ಏನವ. ಇನ್ನು ಬಾಕಿ ಸಮಸ್ಯೆಗೆ ಒಂದು ಭೂಮಿ ನೀವು ಮಾರಬೇಕಾಗ್ಲಿ, ಭೂಮಿ ತಗೋಬೇಕಾಗ್ಲಿ, ಕಟ್ಟೋ ಮನೆ ಮಾರಬೇಕಾಗ್ಲಿ, ತಗೋಬೇಕಾಗ್ಲಿ, ಅವ್ವ ಅಕ್ಕಪಕ್ಕದಲ್ಲಿ ದುಡ್ಡು ಕಾಸು ಕೊಟ್ಟು ಎಗಿನಿಷ್ಟಿರಲಿ, ಒಂದು ಗೌರ್ಮೆಂಟ್ ಕೆಲಸ ಆಗಬೇಕಾಗ್ಲಿ, ಮಕ್ಳಿಗೊಂದು ವಿದ್ಯಾಭ್ಯಾಸ ಆಗಬೇಕಾಗ್ಲಿ, ಒಂದು ಮದುವೆ ವಿಚಾರ ಆಗಲಿ, ಒಂದು ಮಕ್ಕಳಿಲ್ಲದೆ ಹೋಗ್ಲಿ, ಅವ್ವ ಸ್ವಾಮಿ ಲಾಡ್ ಸೈಡಲ್ಲಿ ಭೂಮಿ ಸಣ್ಣ ಮಾಡ್ಕೊಂಡು ಮೂರಿಡಿ ಮಣ್ಣು ಎತ್ಕೊಳ್ಳೋದವ್ವ. ಮೂರಿಡಿ ಮಣ್ಣು ಎತ್ಕೊಂಡು ಅವ್ವ 3 ಸುತ್ತು 5 9 11 ಲಾಸ್ಟ್ ಎತ್ಕೊಂಡು ಅವ್ವ 3 ಸುತ್ತಾರು ಸರಿ, 5 5 3 6 ಸರಿ, 5 6 ಸರಿ, 9 6 ಸರಿ, 11 ಲಾಸ್ಟು. ನಮ್ಮ ಅಪ್ಪನ ಮಣ್ಣು ಎತ್ಕೊಂಡು ಅವ್ವ ಪರದಕ್ಷಿಣೆ ಬಂದು ಕಾಯಿ ಹೊಡ್ಕೊಂಡು ಅಳಿಕ್ ಹೋಗೋದು. ನಿಮ್ಮ ಹೆಸ್ರು ಕೇಳ್ತಾರೆ, ಹೇಳಿ ಅವ್ವ, ಸಂಕಲ್ಪ ಮಾಡಿ ನಿವೇದನೆ ಮಾಡಿ ತಾಪನೆ ಮಾಡಿ ಆ ಮಣ್ಣನ್ನು ಕೊಡ್ತಾರೆ. ಈ ನನ್ನ ಅಪ್ಪನ ಫೋಟೋ ಫ್ರೀ ಕೊಡ್ತಾರೆ ಅವ್ವ.
ಮನೆಗೆ ಹೋಗಿ ಇಷ್ಟಾಗಲ್ಲ ಬಿಳಿ ಬಟ್ಟೆ ಮಾಡಿ ಅರ್ಶಿನ ಬಟ್ಟೆ ಮಾಡಿ ಅವ್ವ ಚೀಟಿ ಒಂದು ತೆಗ್ದಾಕ್ಬಿಟ್ಟು ಮಣ್ಣನ್ನ ಪಕ್ಕದಲ್ಲಿ ಆ ಸುರ್ದಿ ಅವ್ವ ನಮ್ಮ ಅಪ್ಪನ ಫೋಟೋ ಪಕ್ಕದಲ್ಲಿ ಇಟ್ಟು ಪೂಜೆ ಅವ್ವ. ನಮ್ಮ ಅಪ್ಪನಿಗೆ ಏನು ಬೇಕು ಪೂಜೆ ಮಾಡಿದ್ರೆ ಅವ್ವ ನೀವು ನಮ್ಮಪ್ಪ ಗುರ್ತ ತೋರೇ ತೋರ್ತಾನೆ. ತೋರದ ಮೇಲೆ ಈ ದೇವ್ರಿಗೆ ಹೋಗಿ ನಮ್ಗೆ ಒಳ್ಳೆ ದಾರಿ ಸಿಕ್ತು ಅಂದ್ಬಿಟ್ಟು ಅವ್ವ ನನ್ನ ಅಪ್ಪನಿಗೆ ಏನು ಹರಕೆ ಕೊಡಬೇಕು ಕೊಡಿ. ಅವನ ಅನ್ನದಾನಕ್ಕೆ ಅಕ್ಕಿ ಕೊಟ್ಟಿರೋ, ಅವ್ನ ಉಂಡಿಗೆ ದುಡ್ಡು ಕೊಟ್ಟಿರೋ, ಅವನು ಪಂಚೆ ಸೀರೆ 10 ರೂಪಾಯಿ ಕೊಟ್ಟಿರೋ, ನನ್ನ ಅಪ್ಪನಿಗೆ ಏನು ಬೇಕು ಹರಕೆ ಕಣ. ತುಂಬ ಒಳ್ಳೇದು, ಒಳ್ಳೇದಾಗ. ನನ್ನ ಹೆಸರು ಸುನಂದಮ್ಮ ಅಂತ. ಇದೇ ಜಾಗಕ್ಕೆ ಬಂದು ಇಳ್ಕೊಳ್ಳಿ ಅವ್ವ, ಒಳ್ಳೇದಾಗ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.